ಇನ್ನು ಬಿಜೆಪಿಗೆ ಇದು ಆರಂಭದಿಂದಲೂ ಕೂಡ ಅಸ್ತ್ರ, ಅದರಲ್ಲೇನು ಯಾವುದೇ ಡೌಟ್ ಇಲ್ಲವೇ ಇಲ್ಲ. ಬಿಜೆಪಿ ಇದನ್ನು ಆರಂಭದಿಂದಲೂ ಕೂಡ ಬಳಸ್ಕೊಳ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ನಾಯಕರು ವಿಜಯೇಂದ್ರ ಸೇರಿದಂತೆ, ಸಿ ಟಿ ರವಿ ಸೇರಿದಂತೆ ಬೇರೆ ಬೇರೆ ನಾಯಕರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತೇನೆ. ಅರೆಸ್ಟ್ ಮಾಡೋದು ಮಾತ್ರಕ್ಕೆ ನ್ಯಾಯ ಸಿಕ್ ಸಿಕ್ಕಿದೆ ಅಂತಲ್ಲ. ಯಾರು ಆ ದೇಶದ್ರೋಹಿಗಳಿದ್ದಾರೆ, ಇನ್ನೂ ಎಷ್ಟು ಜನ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಿ ಇವ್ರ ಹಿನ್ನೆಲೆ ಏನು, ಯಾತಕ್ಕೋಸ್ಕರ ವಿಧಾನಸೌಧದ ಒಳಗಡೆ ಬಂದರು ಇವರು, Pakistan Zindabad ಅಂತ ಹೇಳಿ ಘೋಷಣೆ ಕೂಗೋದಕ್ಕೆ ಅವರು ಪ್ರಚೋದನೆ ನೀಡಿರ್ತಕ್ಕಂಥದ್ದು ಯಾರು, ಇನ್ನು ಯಾರ್ಯಾರು ಇವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ, ಇವೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಮುಂದೆ ಇವತ್ತು ತಿಳಿಸ್ಬೇಕಾಗಿದೆ. ನಮಗೆ ಅನುಮಾನ ಇವತ್ತು ಕೂಡ ಕಾಡ್ತಾ ಇರ್ತಕ್ಕಂಥದ್ದು ಒಂದೇನೆ.
ಇವರೇನು ಪಾಕಿಸ್ತಾನದ ಗಡಿಭಾಗದಲ್ಲಿರೋರು ಅಲ್ಲ, ಕರ್ನಾಟಕದಲ್ಲಿ ಇರುವಂಥವರು. ಕಾಂಗ್ರೆಸ್ ಗೆಲುವನ್ನು ಪಾಕಿಸ್ತಾನ್ ಜಿಂದಾಬಾದ್ನ ಜೊತೆಗೆ ಯಾಕೆ ಸಮೀಕರಿಸಿದರು? ಇದು ಇವರು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹಿಂದ್ಗಡೆ ಇರುವಂಥ ಸಂಘಟನೆ ಯಾವುದಿದೆ? Pakistan Zindabad ಅನ್ನುವಂಥ ಪ್ರಚೋದನೆ ಎಲ್ಲಿಂದ, ಕೂಗೋದಕ್ಕೆ ಪ್ರಚೋದನೆ ಎಲ್ಲಿಂದ ಬಂತು ಅನ್ನೋದರ ಸಮಗ್ರ ತನಿಖೆಯ ಅವಶ್ಯಕತೆ ಇದೆ. ಭಯೋತ್ಪಾದನೆ ಅನ್ನೋದಕ್ಕೆ ಬೀಜಾಂಕುರ ಆಗೋದೇ ಮಾನಸಿಕತೆಯಿಂದ. Pakistan Zindabad ಅಂತ.
ಸೊ ಇದು ಸಂಗತಿ. ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಎಲ್ಲ ವಿವರಗಳನ್ನು ಈಗ ಕಕ್ಕಿಸ್ತಾ ಇದ್ದಾರೆ. ಪ್ರಶ್ನೆ ಬೇರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಬಸನಗೌಡ ಯತ್ನಾಳ್ ಮಾತಾಡಿದ್ದಾರೆ. ನಾನೇನಾದರೂ ಹೋಮ್ ಮಿನಿಸ್ಟರ್ ಆಗಿದ್ದಿದ್ರೆ, ಗೃಹ ಸಚಿವ ಆಗಿದ್ದಿದ್ರೆ ಅವ್ರನ್ನ ಎನ್ಕೌಂಟರ್ ಮಾಡಿಸ್ಬಿಡ್ತಿದ್ದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಯತ್ನಾಳ್.
ನಮ್ಮ ದೇಶದ ಅನ್ನ ತಿಂತಾರೆ, ನೀರು ಕುಡಿತಾರೆ, ಗಾಳಿ ಸೇವನೆ ಮಾಡ್ತಾರೆ. ನಮ್ಮ ಖರಾಮಿಗಳು ಬಚ್ಚ ಪಾಕಿಸ್ತಾನ ಪರ. ಇವತ್ತೇನು ನನಗೇನು ಲೀಗಲಿ ಎಲ್ಲ ಶಬ್ದಗಳು ವಿಧಾನಸಭೆದಾಗ ಹೋಗ್ಬೇಕಾಯ್ತು. अगर मेरा हाथ में होम मिनिस्टर रहे तो एक एक को घर को घुस के एनकाउंटर करके ನಮ್ಮ ದೇಶದ ಅನ್ನ ತಿಂತಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಏನೇನು ನಡೀತಾ ಇದೆ, ಏನು ಕತೆ, ಜೊತೆಗೆ ವಿಚಾರಣೆ ಯಾವ ರೀತಿ ನಡೀತಾ ಇದೆ, ಎಲ್ಲ ವಿವರಗಳನ್ನು ನಾವು ಪಡೆಯೋಣ. ಪ್ರಜ್ವಲ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಆರಂಭದಲ್ಲಿ ಘೋಷಣೆ ಕೂಗಿದ್ದು, ಘೋಷಣೆ ಕೂಗಾದ್ಮೇಲೆ ಮಾಧ್ಯಮಗಳನ್ನು ಪ್ರಸಾರ ಮಾಡಿದ್ದು, ಅದಾದ್ಮೇಲೆ ನಾವು ಘೋಷಣೆ ಕೂಗೇ ಇಲ್ಲ ಅಂತ ಕೂಗದಂಥವ್ರು ಹೇಳಿದ್ದು, ಜೊತೆಗೆ ಅವರ ಪರವಾಗಿ ನಿಂತಂಥ ದೊಡ್ಡ ಒಂದಿ ಮಾಗದರು. ಎಷ್ಟರ ಮಟ್ಟಿಗೆ ಅವ್ರ ಪರವಾಗಿ ನಿಂತರು ಅಂತಂದರೆ ಅವ್ರು ಹೆಂಗೆ ಜನರಿಗೆ ಮುಖ ತೋರಿಸ್ತಾರೋ ದೇವರಿಗೆ ಗೊತ್ತು ಬಿಡಿ, ನಾಚಿಕೆ ಆಗಬೇಕು ಅವರೆಲ್ಲರಿಗೂ ಕೂಡ. ನಂಬರ್ ಒನ್. ನಂಬರ್ ಟು, ಇವರಿಂದ ಯಾವ್ಯಾವ ಮಾಹಿತಿಯನ್ನು ಕಕ್ಕಿಸಲಾಗಿದೆ, ಈಗಾಗಲೇ ಸಂಬಂಧಪಟ್ಟಂಥವರ ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ, ಎಫ್ ಎಸ್ ಎಲ್ಗೆ ಕಳಿಸಿಕೊಡಲಾಗಿದೆ. ಅದರಲ್ಲಿರುವಂಥ ಡೇಟಾವನ್ನು ರಿಟ್ರೈವ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪೊಲೀಸರು. ಯಾವ್ಯಾವ ಸಂಗತಿಗಳು ಬಹಿರಂಗ ಆಗುತ್ತೆ ಅನ್ನೋದನ್ನು ನೋಡಬೇಕು. ಈ ಒಟ್ಟಾರೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ಏನೇನು ಡೆವಲಪ್ಮೆಂಟ್ಗಳಿದೆ?
ರಂಗನಾಥ್, ಯಾವುದೇ ಕಾರಣಕ್ಕೂ ಒಂದು ಪ್ರಕರಣದ ತನಿಖೆ ನಡೀತಿದ್ದಂತ ಸಂದರ್ಭದಲ್ಲೇ ಜಡ್ಜ್ಮೆಂಟ್ ಕೊಡುವಂತ ಕೆಲಸವನ್ನ ಯಾವುದೇ ಪೊಲಿಟಿಷಿಯನ್ ಆಗ್ಲಿ ಬೇರೆ ವ್ಯಕ್ತಿಗಳಾಗ್ಲಿ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ಈ ಕೇಸು ಮತ್ತೊಂದು ಉದಾಹರಣೆ ಆಗುತ್ತೆ. ಯಾಕಂತಂದ್ರೆ ಯಾವ ಕಾಂಗ್ರೆಸ್ಸಿನ ಸಚಿವರು ಅಂದ್ರೆ ವಿಧಾನಸೌಧದಲ್ಲಿ ಸಚಿವರಾಗಿರೋಂಥವ್ರು, ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿರೋಂಥವ್ರು ಅಂದೇ ಅಲ್ಲ ಅನ್ನೋ ರೀತಿಯಲ್ಲಿ ಒಂದು ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡಿದ್ರು. ಅದೆಲ್ಲದಕ್ಕೂ ಕೂಡ ವೈಜ್ಞಾನಿಕವಾಗಿ ತನಿಖೆ ಮಾಡಿದಂತ ಎಫ್ ಎಸ್ ಎಲ್ ಅಧಿಕಾರಿಗಳು Pakistan Zindabad ಅಂತೇಳಿ ಕೂಗಿದ್ದಾರೆ ಅನ್ನೋದನ್ನ ದೃಢಪಡಿಸಿ ಒಂದು ವರದಿಯನ್ನ ಕೊಡ್ತಾರೆ. ಅದು ಶನಿವಾರವೇ ಪೊಲೀಸರ ಕೈಗೆ ಸಿಗ್ತದೆ. ಅದನ್ನ ನಾವು ವರದಿಯನ್ನು ಕೂಡ ಮಾಡ್ತೀವಿ. ಈಗಾಗಲೇ Pakistan Zindabad ಅನ್ನೋದನ್ನ ಕೂಗಿರೋದನ್ನ ದೃಢ ಆಗಿದೆ ಅಂತೇಳಿ ವರದಿಯನ್ನ ಮಾಡ್ತೀವಿ. ಅದಾದ ನಂತರದಲ್ಲಿ ಒಂದಷ್ಟು ಇಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಹೇಳಿಕೆಗಳು ಬರ್ತವೆ, ಅದು ಸೆಕೆಂಡರಿ. ಅದಾದ ಬಳಿಕ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಸುಮಾರು ನಲವತ್ತು ಜನ ಅವತ್ತು ವಿಧಾನಸೌಧಕ್ಕೆ ಯಾರ್ಯಾರು ಬಂದಿದ್ರು, ಯಾರ್ಯಾರ ಮೇಲೆ ಸಸ್ಪೆಕ್ಟ್ ಇತ್ತು, ಅವರೆಲ್ಲರದು ವಾಯ್ಸ್ ಸ್ಯಾಂಪಲ್ಸ್ ಗಳನ್ನ ತೆಗೆದುಕೊಳ್ತಾರೆ. ಒಂದು ಕಡೆ ಕೂಗಿರೋಂಥದ್ದು ಸತ್ಯ ಅನ್ನೋದೇ ದೃಢ ಆದ್ಮೇಲೆ ಮತ್ತೆ ಯಾರ್ಯಾರು ಕೂಗಿದ್ರು ಅನ್ನೋದು ಕೂಡ ಸೈಂಟಿಫಿಕ್ಲಿ ಪ್ರೂವ್ ಆಗ್ಬೇಕು. ಹೀಗಾಗಿನೇ ಇಲ್ಲಿ ಪೊಲೀಸರು ಯಾವ್ದು ಕೂಡ ಬೇಸಿಕ್ ಪೊಲೀಸಿಂಗ್ ಇವರೇ ಕರ್ಕೊಂಡ್ಬಂದು ಹೇಳಿಕೆ ಮೇಲೆ ಅರೆಸ್ಟ್ ಮಾಡಿದ್ರು ಈ ರೀತಿ ಏನು ಮಾಡೋದಿಲ್ಲ. ಯಾಕಂತಂದ್ರೆ ನಾಳೆ ದಿನ ಅದು ಯಾವ್ದನ್ನು ಕೂಡ ನ್ಯಾಯಾಲಯದಲ್ಲಿ ಸಾಬೀತುಪಡಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಲವತ್ತಕ್ಕೂ ಹೆಚ್ಚು ಜನರದ್ದು ವಾಯ್ಸ್ ಸ್ಯಾಂಪಲ್ಸ್ ನ ತಗೊಳ್ತಾರೆ. ಅದು ವಾಯ್ಸ್ ಸ್ಯಾಂಪಲ್ಸ್ ಯಾವ ರೀತಿ ಅಂತಂದ್ರೆ ಮೆಲು ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ, ಮಧ್ಯಮ ಧ್ವನಿಯಲ್ಲಿ ಅವ್ರ ವಾಯ್ಸ್ ಯಾವ ರೀತಿಯಲ್ಲಿ ಮಾತಾಡಿದ್ರು ಅದು ಮ್ಯಾಚ್ ಆಗ್ಬೇಕು. ಆ ರೀತಿಯಲ್ಲಿ ವಾಯ್ಸ್ ಸ್ಯಾಂಪಲ್ಸ್ ಗಳನ್ನ ತೆಗೆದುಕೊಂಡು ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸ್ತಾರೆ. ಎಫ್ ಎಸ್ ಎಲ್ ನಲ್ಲಿ ಆ ವಾಯ್ಸ್ ಗಳನ್ನ ಮ್ಯಾಚ್ ಮಾಡ್ಲಾಗುತ್ತೆ. ಮ್ಯಾಚ್ ಮಾಡಿದಾಗ ಮೂರು ಜನರ ವಾಯ್ಸ್ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಹೀಗಾಗಿನೇ ಎಫ್ ಎಸ್ ಎಲ್ ಅಧಿಕಾರಿಗಳು ನಿನ್ನೆ ಮಧ್ಯಾಹ್ನ ಎರಡೂವರೆ ಸುಮಾರಿಗೆ ಮತ್ತೊಂದು ವರದಿಯನ್ನ ಕೊಡ್ತಾರೆ. ನೀವು ಕಳಿಸಿದಂತ ಸ್ಯಾಂಪಲ್ಸ್ ಗಳ ಪೈಕಿ ಈ ಮೂರು ಜನ ವ್ಯಕ್ತಿಗಳು ಅಂದ್ರೆ ದೆಹಲಿ ಮೂಲದ, ಆರ್ ಟಿ ನಗರ ಮೂಲದ ಮತ್ತೆ ಬ್ಯಾಡಗಿ ನಾಸಿರ್ಪುಡಿ ಇರ್ಬೋದು, ಈ ಮೂರು ಜನರ ವಾಯ್ಸ್ಗಳು ಮ್ಯಾಚ್ ಆಗುತ್ತೆ ಅನ್ನೋ ಒಂದು ವರದಿಯನ್ನ ದೃಢವಾಗಿ ಅಧಿಕೃತವಾಗಿ ಕೊಡ್ತಾರೆ. ಅದಾದ್ಮೇಲೆ ಅರೆಸ್ಟ್ ಅನ್ನ ಮಾಡ್ಲಾಗುತ್ತೆ. ಈಗ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರನ್ನ ಪಡಿಸಿ ಎರಡು ದಿನಗಳ ಕಸ್ಟಡಿಗೆ ನಾಳೆ ಸಾಯಂಕಾಲ ತನಕ ಅವರನ್ನ ವಶಕ್ಕೆ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿ ಪೊಲೀಸರು ಮಾಡಬೇಕಾಗಿರೋ ಕೆಲಸ ಅಂದ್ರೆ, ಜೊತೆಗೆ ಅವ್ರು ಮಾಡ್ತಿರೋ ಕೆಲಸ ಅಂದ್ರೆ ಅವರ ಮೊಬೈಲ್ಗಳನ್ನ ವಶಕ್ಕೆ ಪಡೆದು ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಕೇವಲ ಇವರು ಇಲ್ಲಿ ಕ್ಲಬ್ ಆದ್ರ ಅಥವಾ ಹಿಂದಿನ ಸಂಪರ್ಕಗಳಿತ್ತ, ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ವು, Pakistan Zindabad ಅಂತ ಕೂಗೋದ್ರ ಹಿನ್ನೆಲೆ ಇರುವ ಹಿಂದೆ ಇರುವಂತ ಉದ್ದೇಶಗಳೇನು, ಇವೆಲ್ಲವೂ ಕೂಡ ಬರಬೇಕು. ಯಾರೋ ಕೂಡ ಒಂದೇ ಒಂದು ಅಪೋಸಿಟ್ ಅಲ್ಲಿ ಯಾರೋ ಒಂದು ರೇಗ್ಸಿದ್ರು ಅಂತೇಳಿ ಅಥವಾ ಏನೋ ಟಾಂಟ್ ಮಾಡಿದ್ರು ಅಂತೇಳಿ ಪಾಕಿಸ್ತಾನದ ಪರ ಘೋಷಣೆ ಕೂಗೋ ಅವಶ್ಯಕತೆ ಇಲ್ಲ. ಅಪೋಸಿಟ್ ಅವ್ರು ಯಾರು ರೇಗಿಸ್ತಾರೆ ಅದನ್ನ ಘೋಷಣೆ ಕೂಗ್ಬೇಕಾಗುತ್ತೆ. ಆದ್ರೆ ಈ ವ್ಯಕ್ತಿಗಳು ಏನಿದ್ದಾರೆ, ನಾವ್ ಯಾರು ಕೂಗೇ ಇಲ್ಲ ಅನ್ನೋ ರೀತಿಯಲ್ಲಿ ಕಥೆಯನ್ನ ಹೇಳ್ತಾ ಇದ್ವಿ ಎರಡು ಮೂರು ದಿನಗಳಿಂದ. ಆದ್ರೆ ಈಗ ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ ಇವರು Pakistan Zindabad ಅಂತೇಳಿ ವಿಧಾನಸೌಧದಲ್ಲಿ ಕೂಗಿದ್ರು ಅನ್ನೋದು.
ಓಕೆ,
ಹೀಗಾಗಿ ಇವರ ಮುಂದಿನ ಗುರಿಗಳೇನು, ಇವರ ಹಿನ್ನೆಲೆಗಳೇನು, ಇದ್ರ ಬಗ್ಗೆ ತನಿಖೆಯನ್ನ ಮಾಡ್ಲಾಗುತ್ತೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಬಹಳ ಗಮನಿಸಬೇಕಾದಂಥ ಸಂಗತಿ. ನಾನು ಅದಕ್ಕೆ ಆರಂಭದಿಂದಲೇ ಹೇಳ್ತಾ ಇದ್ದೀನಿ, ಈ ರೀತಿ ಸಮರ್ಥನೆ ಮಾಡ್ಕೋಬೇಡಿ. ನೋಡಿ, ಮೊದಲು ನೀವೇನು ವಿಚಾರಣೆ ಮಾಡ್ದೇ ಸಮರ್ಥನೆ ಮಾಡ್ಕೊಳ್ಳೋದು ಹೆಂಗೆ ಸಮರ್ಥನೆ ಮಾಡ್ಕೋತೀರಿ ನೀವು ಇದನ್ನೆಲ್ಲವನ್ನು ಕೂಡ? ಮೊದಲು ಸಮರ್ಥನೆ ಮಾಡೋದು, ಅದಾದಮೇಲೆ ಒಂದೆರಡು ದಿವಸ ಆದ್ಮೇಲೆ ಸತ್ಯ ಗೊತ್ತಾಗುತ್ತೆ. ಈ ಜಸ್ಟ್ ಅಂತ್ಯ ಸಂಸ್ಕಾರಕ್ಕೆ ಬಂದಿರೋ ಥರ ಕೆಟ್ಟ ಮುಖ ಹಾಕೊಂಡು ಅಡ್ಡಾಡೋದು ಅವಾಗ.
ಮಾತಿಲ್ಲ, ಕತೆ ಇಲ್ಲ, ಯಾಕಂದ್ರೆ ಉತ್ತರ ಕೊಡೋಕ್ಕಾಗಲ್ಲ, ಆ ಕೊಡೋ ಯೋಗ್ಯತೆ ಇರಲ್ಲ. ಯಾವಾಗಲೂ ನಾನು ಹೇಳುವಂಥದ್ದು ಒಂದೇ ಮಾತು, ಈ ಭಯೋತ್ಪಾದಕರು, ಈ ರಾಷ್ಟ್ರ ವಿರೋಧಿಗಳು, ಇವರು ನಿಮಗೆ ಬಂಧುಗಳಾಗಬಾರ್ದು, ಸಪೋರ್ಟ್ ಮಾಡಬಾರ್ದು ಇವ್ರನ್ನ, ಹೊಸಕಾಕಬೇಕು ಇವ್ರನ್ನ. ನೀವೆಲ್ಲಿ ಬಂಧುಗಳಾಗ್ತಿರಲ್ಲ ಅಲ್ಲೇ ಎಡವಟ್ಟಾಗೋದು. ಎಲ್ಲೋ ಒಂದು ಕಡೆ ಈ ರೀತಿ ಏನಾದರೂ ತಪ್ಪುಗಳಾದಂಥ ಸಂದರ್ಭದಲ್ಲಿ ಮನೆ ಮಕ್ಕಳೇ ತಪ್ಪು ಮಾಡಿದಂಥ ರೀತಿಯಲ್ಲಿ ಕೊರಗ್ತೀರಪ್ಪ ನೀವು. ಇದು ಜನರಿಗೆ ಅನುಮಾನ ಮೂಡಿಸುತ್ತೆ ನಿಮ್ಮ ಮೇಲೆ, ಅರ್ಥ ಆಗಲಿ. ಇನ್ನು ಈ